ಹೋಗಿ ಬರ್ತೇನಕ್ಕ. ಆ, ಇಲ್ಲಿ ಅಂದ್ರೆ ನಿಮ್ಗೆ ರಾಜೇಶ್ವರಿ ಅಂತ ಇಲ್ಲಿ ಯಾರ್ದಾರ ಮನೆ ಐತನಕ್ಕ? ಕೇಳ್ಬೇಕಂತ ಅನ್ಕೊನಿ, ಅದಕ್ಕೆ ಕೇಳಿನಿ. ಇಲ್ಲಿ ರಾಜೇಶ್ವರಿ ಅಂತೇಳಿ ಇದಕ್ಕೆ ಕೊಟ್ಟಾರ ನೋಡು, ಇವ್ರ ಮನೆಗೆ. ಅವ್ರು ಯಾರು ಅಂತಾರ, ಹಾಂ ಬೀರು ದೊಡ್ಡ ಮನೆ ಐತ್ಲಾ, ಅವ್ರ ಮನೆ ಕೊಟ್ಟಾರಲ್ಲ, ಅಂಥವ್ರು ಯಾರ ಇಲ್ಲಿ ಅದಾರ ಅಕ್ಕ? ಗೊತ್ತಿದ್ರ ನೆನಪು ಮಾಡ್ಕೊಂಡು ಹೇಳಕ್ಕ. ಬೀರವ್ ಅಂತೇಳಿ. ಹಾಂ, ದೊಡ್ಡ ಮನೆ ಐತ್ಲಾ, ಆ, ಸ್ವಲ್ಪ ತಲೆ ಕೂದ್ಲದಾವು, ಈ ಕಡೆ ಸೈಡ್ ಹಿಂದಿಂದ ಇಲ್ಲಿ ಹಿಂದೆ ಇಲ್ಲಿ ನಡಕಿಲ್ಲಲ್ಲ. ಆಮೇಲೆ ಅವ್ರ ಮನೆ ಯಾರ ಮಾವನ ಹೆಸರು ಏನೋ ಐತ್ವಾ, ಅವ್ರ ಮಾವ ಏನೋ ಇದ್ದು ಊರಿಗೆ ಏನಿತ್ತ ಚೇರ್ಮನ್ ಇದ್ದಾನ? ಚೇರ್ಮನ? ಹ್ಞೂ ಅಕ್ಕ, ಅವರ ಅವ್ರ ಸಸಿ ನನ್ನ ಈ ಯಾವ ಊರಾಗ ಅಂತ ಗೊತ್ತಿರಾಕಿಲ್ಲ. ಅದಕ್ಕೆ ನಾನು ನನಗೆ ಅಲ್ಲಿ ತಿಳ್ಕೊಬೇಕನ್ನೇ, ತಿಳ್ಕೊಳಕ ಆಗಲಿಲ್ಲ. ನಿನಗೇನಾರ ಗೊತ್ತಿತ್ತನಕ್ಕ ಅವ್ರದ್ದು ಯಾವ ಊರು ಅಂತೇಳಿ? ಇದು ಭಾಳ ಸಣ್ಣ ಹಳ್ಳಿ ಐತ್ಲ, ಆಕೆನ ಸಣ್ಣ ಹಳ್ಳಿಯಿಂದ ಮದುವೆ ಮಾಡ್ಕೊಂತ ಬಂದಾರ ಅವ್ರ, ಅದಕ್ಕಾಗಿ ಇದ ಹಳ್ಳಿನ ಅಂತ ಕೇಳಿ ನೀನು. ಅಯ್ಯ ಶಿವನ, ಹಂಗಾರಿಕಿ ಈಕಿ ಮಗಳೇನ? ಈಕಿ ಹೆಸ್ರು ಏನೋ ಐತಲ್ಲ ಇವ, ಅಲ್ಲಿ ಲಾಸ್ಟ್ ಐತೆ ಅವ್ರ ಮನಿ. ಹ್ಞೂ ಅಂತ ಐತಿ ಮನಿ, ಇನ್ನ ಅರ್ಧಂಬರ್ಧ ಆಗೈತಿ. ಕಟ್ಸಾತಿದ್ರ ಗಂಡ ಸತ್ತೋಗ್ಬಿಟ್ಟವ ಏನೋ ಆಗಿ ಅದು ಅರ್ಧನ ಉಳಿದ್ಬಿಟ್ಟದ ಮನಿ. ಅಂತದ್ರಾಗ ಅದ ಆಕಿ. ಗಿಲಾವ್ ಗಿಲಾವ್ ಏನಾಗಿಲ್ಲ ಅದ, ಬರೀ ಇಟ್ಟಂಗಿಲ್ಲ ಕಟ್ಟಿದ ಮನಿ ಐತಿ. ಅದ ಇರ್ಬೋದು ಏನಾರ, ಹೋಗಿ ನೋಡ್ಬೇಕಿದ್ರ. ಹಾಂ, ಅದಾಗಿದ್ರ ಬಾ ಚಲೋ ಆಕತಿ. ಹಾಂ, ಅಂದ್ರೆ ಒಟ್ಟಕಿನ ಪ್ಯಾಟ್ಯಾಗ ಬ್ಯಾರೆ ಊರಿಗೆ ದೊಡ್ಡ ಮನೆ ತನಕ ಕೊಟ್ಟಾರ. ಹುಡುಗ ನೋಡಿಕೊಳ್ಳ ಅಂದ್ರೆ ಒಪ್ಕೊಂಡ್ಬಿಟ್ಟ, ಅಂದ್ರೆ ದೊಡ್ಡ ಮನೆ ತನಕ ಕೊಟ್ಟಾರ. ಅದಕ್ಕೆ ಕೇಳಿ ನೋಡ್ಬೇಕಿದ್ರ ಅದು ಹಿಂಗ ಸ್ಟೇಟ್ ಹೋಗ್ಬೇಕು ನೋಡ. ಸ್ಟೇಟ್ ಹೋದ್ರ ಲಾಸ್ಟ್ ಅದ ಮನಿ ಐತಿ, ಹೋಗಿ ನೋಡು. ಹ್ಞೂ, ಸಿಕ್ಕರು ಸಿಕ್ತಿರ್ಬೋದ, ಅವ್ರನ್ನ ಅಲ್ಲಂತನೂ ಗೊತ್ತಾಕತಿ. ಹ್ಞೂ, ಒಂದು ನನಗೆ ಅನ್ಸಿದ ಮಟ್ಟಿಗೆ ಅವರನ್ನ ಇರ್ಬೋದೋ ಇಲ್ಲೋ ಅಂತ ಅನಿಸ್ತತಿ. ಇದ್ದಿದ್ರೆ ನನಗೆ ಗೊತ್ತಿದ್ರೆ ನಾನು ನಿನ್ನೆ ಕರ್ಕೊಂಡು ಹೋಗ್ತೀನಿ. ನೀ ಕೇಳೋದು ನೋಡಿದ್ರೆ ನನಗೆ ಎಲ್ಲ ಹೇಳಿದ್ರೆ ಚೇರ್ಮನ್ ಅಂದ್ರೆ ಅವ್ರ ಮಾವ ಚೇರ್ಮನ್ ಅನ್ನ ಒಟ್ಟ ಸತ್ತಾನ ಇಲ್ಲೋ ನನಗೆ ಗೊತ್ತಿಲ್ವಾ. ಅದೊಂದು ನನಗೆ ಕೇಳಿಲ್ಲ. ಅವಾಗ ಆ ಕಡೆ ಹೋದಾಗ ನೀರು ತರಕ್ಕೆ ಹೋಗಿದ್ದು, ನೀರಿನ ತೊಂದರೆ ಇತ್ತಲ್ಲ, ಅವಾಗ ಹೋದಾಗ ಕೇಳಿದ್ನಿ ಅಷ್ಟ ನಾನು. ಈಗೇನು ಸಣ್ಣ ಇದ್ರಾಗ ಆ ಕಡೆ ಹೋಗಿಲ್ಲ, ಯಾಕಂದ್ರೆ ಇಲ್ಲೇ ಕೊಳಾಯಿ ಬರಾಕತ್ತಲ್ಲ, ಆ ಕಡೆ ಹೋಗಕ್ಕಾಗಿಲ್ಲ ನನಗೆ. ಹ್ಞೂ, ಆಯ್ತು ತಗೋ, ಅಲ್ಲಿ ಹೋಗಿ ನೋಡು. ಹಿಂಗೆ ಸ್ಟೇಟ್ ಹೋಗಿ ಹಿಂಗೆ ಎಡಕ್ಕೆ ತಿರ್ಕೊ, ಎಡಕ್ಕೆ ತಿರ್ಕೊಂಡು ಆದ್ಮೇಲೆ ಬಲಕ್ಕೆ ತಿರ್ಕೊಂಡ್ರೆ ಮೂರನೇ ಮನಿನ ಅದ ಐತ್ ನೋಡು. ಹ್ಞೂ, ಅಲ್ಲಿ ಹೋಗಿ ನೋಡು, ಇದ್ರೂ ಇರ್ಬೋದು. ಒಟ್ಟು ಆಕಿ ಮಗಳ ಹೆಸರು ರಾಜನ, ಒಬ್ಬ ಆಕೆ ಮಗಳಾಕಿ. ಆಕಿಗೆ ಒಂದ ಮಗ, ಒಂದು ಮಗಳಟ ಹುಟ್ಟಿ ಒಂದು ಮಗ ಹುಟ್ಟಿತು. ಅದಾಗ ಸಣ್ಣದಿದ್ದಾಗ ಸತ್ತು ಬಿಡ್ತದಕ್ಕೆ. ಇವು ಜ್ವರ ಬಂದ, ಡೆಂಗಿ ಜ್ವರ ಬಂದ ಆಗ ಸತ್ತು ಬಿಟ್ಟಿತ್ತದ. ಅಯ್ಯೋ ಹೌದನಕ್ಕ, ಆತ್ ಬಿಡಂಗಾರ ನೋಡ್ತಾನಂತ. ಅವ್ರ ಆಗಿದ್ರ ಭಾಳ ಚಲೋ ಆತ. ಅವ್ರ ಆಗಿರ್ಲಿಲ್ಲ ಅಂದ್ರೆ ಏನು ಮಾಡೋದಂತ ಗೊತ್ತಿಲ್ಲ. ಹ್ಮ್, ನೋಡೋಣ, ಅವ್ರ ಆಗಿರ್ಲಿಲ್ಲ ಅಂದ್ರೆ ಆ, ವಾಪಸ್ ಇಲ್ಲೇ ಬರ್ತಾನ, ಇತ್ತಿಂದ ಹಿಂಗೆ ಹೋಗ್ಬಿಡ್ತಾನಂತ. ಏನಂತ ಅಕ್ಕ? ಹ್ಞೂ, ಸರಿ ಸರಿ, ಆತ್ ಬಿಡು, ಹೋಗು ಬಾ. ಬಂದ್ ಕಾಸ ಊಟ ಮಾಡ್ಕೊಂಡು ಆಮೇಲೆ ಟ್ರೈನ್ ಬರ್ತೈತಿಲ್ಲ, ಟ್ರೈನಿಗೆ ನಾನು ಹತ್ತಿಸನಂತ ಹೋಗುವಂತೆ. ಆತಕ ಹಂಗಾಗ್ಲಿ, ಆ, ಹೋಗಿ ನೋಡ್ಕೊಂಬರ್ತಾನೆ. ನೀನು ಬಂದಿದ್ರೆ ಚಲೋ ಇತ್ತು, ಪಾಪ ನೀನು ಅಂಗಡಿಲ್ಲ ಮತ್ತೆ ಲುಕ್ಸಾನ್ ಆಕತಿ. ಆತ್ ತಗೋಕ, ನಾನು ಒಬ್ಬಾಕಿ ಹೋಗಿ ಬರ್ತಾನಂತ. ಹ್ಮ್, ಆ, ಆ, ಸರಿ ಅಕ್ಕ, ಹೋಗಿ ಬರ್ಲೆ. ಆಯ್ತು ಆಯ್ತು, ಹೋಗಿ ಬಾ. ಮತ್ತೆ ಯಾಕೆ ಯೋಚನೆ ಮಾಡ್ತಿದ್ದಿ? ನೋಡ್ಬೇಕಂದ್ರೆ ಹೋಗಿ ನೋಡಿ ಬಂದ್ಬಿಡ್ಬೇಕು. ಆಕೆ ಇರ್ಲಿ ಬಿಡ್ಲಿ, ಯಾರು ಆಗ್ಬಾರು, ಒಟ್ಟು ನಿನಗೆ ಅವ್ರನ್ನ ಅಲ್ಲೋ ಅನ್ನೋದು ಗೊತ್ತಾಕತ್ತಲ್ಲ. ಹೋಗಿ ಬಾ, ನೋಡ್ಕೊಂಬಾ. ಸರಿ ಅಕ್ಕ, ಹೋಗಿ ಬರ್ತೇನ. ಆತಾತೆ, ಹೋಗಿ ಬಾ. ಪಾಪ ಎಂಥ ಚಲೋ ಹುಡುಗಿ, ಆ ಗಂಡಿಗೆ ಏನು ತಿಳಿಯಾಗ ಬಂದಿತ್ತು, ಇಂಥ ಹುಡುಗಿನ ಬಿಟ್ಟು ಇನ್ನೊಂದು ಹುಡುಗಿನ ಇಟ್ಕೊಂಡಾನಂತ. ಅವೆಂಥ ಚಿಲ್ಲರ್ ಅದಾನೋ ಯಾರೋ ಏನೋ. ಯವ್ವ, ಅವ್ರಾಗಿರ್ಲಿ ಅವ್ವ, ಸಿಕ್ಕ್ರೆ ಸಾಕು. ಅಡ್ಡಾಡಿ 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 ಸಾಕಾಗತ್ತೈತಿ, ಬ್ಯಾಸ್ರ ಬರತೈತೆ ಕಡೆ.
ಅಕ್ಕಾರ ಅಕ್ಕಾರ ಅಕ್ಕಾರ, ಯಾರ ಅದಾರೇನ್ರಿ ಮನ್ಯಾಗ? ಅಕ್ಕಾರ ಅಕ್ಕಾರ. ಯಾವಿವು ಬೆಳಿಗ್ಗೆ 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 ಅಕಾರ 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 ಅಂತ ಯಾವ್ದು ಬಂದು ಒದ್ರಾತೈತಿ ಬಾಗಲಾಗ. ನಮ್ದ ನಮಗ ಕೆಲಸ ಆಗೈತಿ ಅಂತದ್ರಾಗ ಇವ್ರದೊಂದು ಎದಕ್ಕೆ ಏನ್ ಕೇಳಾಕ್ ಬರ್ತಾವೋ ಏನೋ. ಹ್ಮ್ ಬಂದ ಬಾಗಲ್ಕ್ ನಿಂತು ಬಿಡ್ತಾವ, ಅದು ಇದು ಅಂತಿ. ಹ್ಮ್ ಇದ್ರ ಜೊತೆ ಮಾತಾಡ್ಕೊಂತ ಅಂತ ನನ್ನ ಕೆಲಸ ಎಲ್ಲ ಹಂಗ ಉಳ್ದ್ಬಿಡ್ತೈತಿ. ಏ ನೀವು ಬಂದ್ ಮಾಡ್ಕೊಡ್ತಾವೇನು ಅಕರ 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 ಅಂತ ಹೇಳಿ. ಹ್ಮ್ ಯಾವೋ ಏನೋ ನೋಡಿದ್ರ ಅತ್ತಡಿ. ಇನ್ನ ಬರುವಾರಲ್ಲ, ಯಾರು ಇದ್ದಂಗಿಲ್ಲ ಏನ್ ಮನ್ಯಾಗ? ಕದ ತೆಗೆದಿದ್ದೈತಿ. ಅಕಾರ ಅಕಾರ, ಈ ಒಂದ್ ಸ್ವಲ್ಪ ನಿಮ್ಮಂತ ಏನ ಕೇಳ್ಬೇಕಾಯ್ತ್ರಿ ಅಕಾರ, ಯಾರು ಅದಾರೇನ ಮನ್ಯಾಗ? ಯಾರವ ನೀನು? ಒಂದ ಸಮನ ಅಕರ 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 ನಿಂತ್ಬಿಟ್ಟಿದ್ಯಲ್ಲ, ಏನ್ ಕೆಲಸ ಇತ್ತು ನಿನಗ? ನಮ್ಮ ಮನೆ ಗಂಟ ಬಂದಿದ್ದಿ? ಯಾರು ನೀನು? ಈ ಊರಾಗ ನೋಡ್ದಂಗ ಇಲ್ಲ ನೀನ, ಇಲ್ಲಿಗೆ ಯಾಕೆ ಬಂದಿದ್ದಿ ನಮ್ಮ ಮನೆಗೆ? ಯಾರ ಬೇಕಾಗಿತ್ತೇನ? ಅದು ಅಕ್ಕ, ಇಲ್ಲಿ ಆ ರಾಜೇಶ್ವರಿ ಅಂತದ ಅಲ್ರಿ, ಅವಾಗ ಇವಾಗ ಐದು ವರ್ಷದಿಂದ ಆ ಚೇರ್ಮನ್ ಅವ್ರು ಅದಾರಲ್ರಿ, ಅವ್ರ ಮನೆ ಸೊಸೆಯಾಗಿ ಹೋದ್ಲಲ್ರಿ, ಅವ್ರು ಏನಾರ ನಿಮ್ಗೆ ಗೊತ್ತದಾರೇನ್ರಿ? ಅವ್ರ ಮನೆ ಹೆಸರು ಏನೋ ಗೊತ್ತಿತ್ತು, ಅವ್ರ ಅವ್ವನ ಹೆಸರು ಏನೋ ಅಂದ್ರು, ನನಗೆ ನೆನಪ ಬರವಲ್ತ್ರಿ. ಏನಂತಾರೋ ಗೊತ್ತಿಲ್ಲ. ಅವ್ರ ಗೊತ್ತದಾರೇನ್ರಿ ನಿಮಗೆ? ನನಗೆ ಯಾರು ಗೊತ್ತಿಲ್ಲ, ನಮ್ಮ ಅತ್ತಿನ ಕರಿತೀನೋ ಅವ್ರನ್ನ ಕೇಳ್ರಿ. ಅತ್ತಿರಿ ಅತ್ತಿರಿ, ಇಲ್ಲಿ ಯಾವ್ದೋ ಒಂದು ಹುಡುಗಿ ಬಂದ ಏನೋ ಕೇಳಕತ್ತಾಳ ನೋಡ್ರಿ, ಯಾರನ್ನ ಕೇಳತ್ತಾಳೋ ನನಗೆ ಗೊತ್ತಿಲ್ಲ, ಕೇಳ್ಬರ ಒಂದೀಟ ಏನಂತೇಳಿ. ಯಾರು ಬಂದಾರ? ಏನ್ ಕೇಳಿಸ್ಬೇಕಿಲ್ಲ, ಏನ್ ನಿನಗೆ ಗೊತ್ತಾಗಂಗಿಲ್ಲೇನು? ಅಯ್ಯಯ್ಯಯ್ಯಯ್ಯ, ಒಂದು ಏನು ಕೆಲಸ ನೆಟ್ಟಗ ಬರಂಗೇ ಇಲ್ಲ ಈಕಿಗೆ. ಏನು ಸೊಸಿ ಮಾಡ್ಕೊಂಬಂದು ಏನೋ ಈಕಿನ ಮೊಳ ಅಂತಂದು. ನೀವು ಚಂದಾಗ ಮಾತಾಡ್ರಿ. ಮೊದಲ ಇಲ್ಲಿ ಯಾರು ಬಂದಾರೋ ಏನೋ ಗೊತ್ತಿಲ್ಲ, ಆ ಹುಡುಗಿ ಯಾರಂತ ನನಗೆ ಗೊತ್ತಿಲ್ಲ. ನಿಮ್ಗೆ ಏನಾರ ಗೊತ್ತದ ನೋಡ್ಬರಿ ಅಂತ ಕರೆದ್ರೆ ನೀವು ಇಲ್ಲಿ ಸರದೆಲ್ಲ ಮಾತಾಡ್ತಾರಲ್ಲ. ಅಯ್ಯಯ್ಯಯ್ಯ, ಒಟ್ಟ ಆಯ್ತು ಅನ್ನಂಗೆ ನೋಡಿಕಿನಿ, ಎದಕ್ಕೆ ಏನೋ ಕರಿದಂಗ ಬರೇ ಕೆಲಸ ಕರೀತ ಅಂತ ಅನ್ಕೊಂಡ್ಬಿಡ್ತಾಳ. ಯವ್ವ ಆಕೆ ಬರೋದಿಲ್ಲ ಅಂತ ನೀವು ಹೋಗ್. ಅಯ್ಯೋ ಅಕ್ಕಾರ, ಹಂಗೆ ಮಾಡಬೇಡ್ರಿ, ನಾನು ಭಾಳ ದೂರದಿಂದ ಬಂದಾನ, ನನಗೆ ಒಂದೀಟ ನೀವು ಹೇಳಿದ್ರೆ ಸಾಕ್ರಿ, ನಾನು ಹೊಕ್ಕನು. ನಿಮ್ಗೇನ ದಾರಿ ತೋರ್ಸಂತ ಅನ್ಲಿಲ್ಲ, ಒಂದೀಟ ಅವ್ರ ಬಗ್ಗೆ ಆಧಾರ ಇಲ್ಲ ಅಂತ ಹೇಳಿದ್ರೆ ಸಾಕಂತೆ ಸನ್ನಿ. ಆದ್ರೆ ನೀವು ನೋಡಿದ್ರೆ ಹಿಂಗೆ ಮಾಡಾಕತ್ರಲ್ಲ, ಒಂದೀಟ ನನಗೆ ಹೇಳ್ರಿ ಅಕ್ಕಾರ, ಹಂಗೆ ಹೋಗ್ಬೇಡ್ರಿ. ಏ ಯವ್ವ ಹುಡುಗಿ ಬಂದ್ ನಿಂದ್ರ ಒಂದ್ ಎರಡು ನಿಮಿಷ. ಹ್ಞೂ ಹಂಗ ಬಡ್ಕೋಬೇಡ, ಒಂದ ಸವನ ಬಡ್ಕೊಂಡು ಬಡ್ಕೊಂಡು ಹಂಗೆ ಗಂಟ್ಲು ಕಿತ್ತೋಗಿಗಿತ್ತು. ಏ ನೀವು ಹೋಗ್ಲಿ, ಅಡಿಗೆ ಮಾಡಕ್ ಹೋಗ, ಪಟ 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 ರೊಟ್ಟಿ ಮಾಡ. ಹ್ಞೂ ಆತಾತ್, ನೀವು ಬಂದು ಮಾತಾಡ್ಕೊಂಡು ಕುಂದ್ರಿ, ನಾನು ರೊಟ್ಟಿ ಮಾಡ್ತೇನೆ, ಹುಷಾರದ್ರಿ ಇಂಥದ್ರಾಗೆಲ್ಲ. ಏ ಅಕ್ಕ, ಅಲ್ಲಿ ನಮ್ಮ ಅತ್ತಿ ಬರ್ತಾಳು, ಆಕಿನ ಕೇಳು. ಆಕಿಗೆ ಇಡೀ ಊರು ಬಂದಿದ್ದೆಲ್ಲ ಸುದ್ದಿ ಗೊತ್ತಿರ್ತೈತಿ, ಆಕಿಗೆ ಎಲ್ಲ ಏನು ಗೊತ್ತಿದ್ರು ಪಿಂಟು ಪಿಂಟು ಎಲ್ಲ ಹೇಳ್ತಾಳಂತ, ಆಕಿನ ಕೇಳು. ಹೇ ನಾನು ಒಳಗೆ ಹೋಗ್ತಾನೆ, ಅಡ್ಗೆ ಮಾಡಬೇಕು, ನನ್ನ ಗಂಡಗ ರೊಟ್ಟಿ ಕಟ್ಟಿ ಕಳಿಸ್ಬೇಕು, ಅದಕ್ಕೆ ಲೇಟ್ ಆಗ್ತದೆ, ಏನು ಅನ್ಕೋಬೇಡ. ನಿಮ್ಮಿಂದ ಭಾಳ ಉಪಕಾರ ಆತ ಅಕ್ಕ, ಪಾಪ ನಿಮ್ಮ ಕೆಲಸ ಎಲ್ಲ ಬಿಟ್ಟು ಬಂದು ನನಗೆ ಇಷ್ಟು ಸಹಾಯ ಮಾಡ್ರಲ್ಲ, ನಿಮ್ಗೆ ನಾನು ಋಣ ಋಣಿಯಾಗಿರ್ತೇನಕ್ಕ. ಅಯ್ಯೋ ಶಿವನ, ಇಷ್ಟಕ್ಕೆಲ್ಲ ಯಾಕೆ ಋಣಿಯಾಗಿರೋ ಮಾದೇವ ತಾಯಿ? ಬಾ ಇಲ್ಲಿ ಕುರ್ಚಿ ಐತಿ, ಕುಂದ್ರ ಬಾ. ನಮ್ಮ ಅತ್ತಿ ಜಳಕಕ್ಕೂ ಹೇಳ, ಎರಡು ನಿಮಿಷ ಪಟ್ಟ ಸೀರೆ ಉಟ್ಕೊಂಡಕ್ಕೆ ಅಂದ್ರೆ ಸುತ್ಕೊಂಡ್ ಬಂದ್ಬಿಡ್ತಾಳು. ಕುಂದ್ರಿ ಇಲ್ಲಿ, ಬಂದ್ಕೊಳ್ಳಿ ಹೇಳ್ತಾಳು, ಕೇಳ್ಕೊಂಡ್ ಕಾಸು ಹೋಗಂತೆ. ರೊಟ್ಟಿ ತಿಂತೇನ? ಬಸ್ರು ಬೇರೆ ಇದ್ದಂಗದಿ. ಹ್ಞೂ ಅಕ್ಕ, ಬಸ್ರದನು ರೊಟ್ಟಿ ಗಿಟ್ಟಿ ಬೇಡ ಅಕ್ಕ, ಊಟ ಮಾಡ್ಕೊಂಡು ಬಂದ. ಅವ್ರ ಬಗ್ಗೆ ಸ್ವಲ್ಪ ಮಾಹಿತಿ ಬೇಕಾಗಿತ್ತು, ಅದಕ್ಕೆ ಬಂದೀನಿ ಅಷ್ಟೆ. ನೀ ಏನು ಓದ್ಯೋ ಏನು ಇಲ್ಲೋ, ಇನ್ನ ಅಲ್ಲೇ ನಿಂತ್ಕೊಂಡು ಭಾಷಣ ಬಿಕ್ಕೊಂಡು ನಿಂತು ರೊಟ್ಟಿ ಮಾಡಿ ಪಟ ಪಟ ಕಟ್ಕೊಂಡು ಹೋಗ್ತಾನಂದ್ರೆ ಇನ್ನ ಇಲ್ಲೇ ನಿಂತ್ಬಿಟ್ಟಿಯನ? ಹೋಗ್ಲಿ ಹೋಗು.
ಅಯ್ಯ ಶಿವನ, ನಾ ಹೋಗಿ ರೊಟ್ಟಿ ಹಿಟ್ಟನ ಹೊಳ್ಳಿ. ನೀವು ನೋಡಿದ್ರೆ ನನ್ನ ಕರಿತಿರಲ್ಲ, ಇನ್ನೂ ಅಲ್ಲಿ ಜಳಕದ ರೂಮ್ನಾಗ ಕುತ್ಕೊಂಡ ಹೊರಗೆ ಬಂದ ನೋಡಿ ಮಾತಾಡ್ರಿ ಫಸ್ಟ್. ನಮ್ಮ ಅತ್ತಿ ಹಿಂಗರೇಕಿ, ನೀವೇನು ತಿಳ್ಕಿಸ್ಕೋಬೇಡ್ರಿ. ಕುರ್ಚಿ ಮ್ಯಾಗ ಕುಂತರಿ, ಬಂದ ಎಲ್ಲ ಹೇಳ್ತಾ. ಊರ್ ಸುದ್ದಿ ಎಲ್ಲ ಯಾರಿಗೆ ಗೊತ್ತಿರ್ತದ ಅಂದ್ರೆ ನಮ್ಮ ಅತ್ತಿಗೆ ಗೊತ್ತಿರ್ತೈತಿ. ಅದಕ್ಕೆ ಆಕಿನ ಕರ್ದ ಎಲ್ಲಾರು ಕೇಳ್ತಾರ, ಬರ್ರಿ ಕುಂತ್ರಿ ಬರ್ರಿ. ಆತಕ್ಕ. ಯಾರವ ಬಂದಿರೋದು? ಇಲ್ಲಿ ಗಂಟ ಬಂದಿರಿ, ಯಾರಂತ ಗೊತ್ತಾಗ್ಲಿಲ್ಲ ನನಗ. ನಿಮ್ಮನ್ನ ನಾನು ಎಲ್ಲಿ ನೋಡ್ದಂಗಿಲ್ಲ. ನಾ ಎಲ್ಲಿ ನೋಡೇ ಇಲ್ಲವ ನಿನ್ನ, ಮೊದಲ ಸಲ ನೋಡಕತ್ತನು. ನಮ್ಮೂರಿಗೆ ಹೊಸ್ದಾಗಿ ಬಂದೇನ? ಹೌದು ಬೀಚಿಗವ, ಹೊಸ್ದಾಗಿ ಬಂದನ. ಒಬ್ಬರನ್ನ ಹುಡ್ಕೊಂಡು ಬಂದಿದ್ನಿ. ನಿಮಗೇನಾರ ಗೊತ್ತಿದ್ರ ಹೇಳ್ತಾರನ? ಅಲ್ಲಿ ಇವ್ರು ಅದಾರಲ್ಲ ಪರಿಮಳ ಅವರು, ಅವರು ನಿಮ್ಮನ್ನ ಹೆ- ಕೇಳ ಅಂತ ಹೇಳಿದ್ರ, ಅದಕ್ಕೆ ಇಲ್ಲಿ ಗಂಟ ಬನ್ನಿ. ನೀವು ಗೊತ್ತಿದ್ರೆ ನೀವು ಹೇಳಿದ್ರ ನಾನು ಹುಡ್ಕೊಂಡ ಹೋಗ್ಬೇಕಂತ. ನಿಮ್ಗೆ ಏನಾರ ಗೊತ್ತೈತನ್ರಿ? ರಾಜೇಶ್ವರಿ ಅಂತ ಹೇಳಿ ಚೇರ್ಮನ್ ಸಸಿ ನೋಡ್ರಿ, ನಮ್ಮೂರು ನಮ್ಮೂರ್ನಾಗ ಇದ್ರಿ ಆಕಿ. ಆಕಿ ತವ್ರ ಮನಿ ಇಲ್ಲೇ ಎಲ್ಲೋ ಐತಂದ್ರು. ಮನಿ ನೋಡಿದ್ರೆ ನನಗೆ ಸಿಗವಲ್ದು. ನಿಮಗೇನಾರ ಗೊತ್ತೈತೇನ್ರಿ ಅಕ್ಕಾರ? ಏನಂದಿವ ಹೆಸರು? ರಾಜೇಶ್ವರಿನಾ? ರಾಜೇಶ್ವರಿ ಎಲ್ಲ ಕೇಳ್ದಂಗೆ ಐತಲ್ಲಿದು. ಎಲ್ಲಿ? ಓ, ನಮ್ಮ ರಾಜೇಶ್ವರಿಯ ಅದ ತಿಪ್ಟಾಪುರ್ ಕೊಟ್ಟಾರಲ್ಲ ಆಕಿನ ಏನ? ಹೌದು ಚಿಗವ, ಆಕೆ ರಾಜೇಶ್ವರಿ. ಎಲ್ಲೈತ್ರ ಅವ್ರ ಮನಿ? ಒಂದಿಟ್ಟು ತೋರ್ಸರನ? ನಾನು ಅವ್ರ ಗೆಳತದನ್ರಿ. ಅದಕ್ಕೆ ಬಾ ಅಂದಿದ್ಲು ಊರಿಗೆ, ನಾನು ಬಂದ್ಬಿಟ್ಟನು. ಆದ್ರೆ ಹೆಂಗೆ ಎಲ್ಲಿ ಹೋಗ್ಬೇಕು ಅಂತ ಒಂದು ತಿಳಿದಂಗೆ ಆಗೈತಿ. ಒಂದಿಟ್ಟು ತೋರಿಸ್ತಾರನ ಅವ್ರ ಮನಿ? ಅಯ್ಯ ಶಿವನ, ಹೌದನ? ನಾನು ಯಾಕೆ ಹುಡ್ಕೊಂಡ್ ಬಂದಾಳ ಅಂತ ಒಂದ್ಸರಿ ಗಾಬರಿ ಆಗ್ಬಿಟ್ನಲ್ಲ. ನಡಿ, ಕರ್ಕೊಂಡು ಹೋಗಿ ಬರ್ತೇನೆ ನಾನು. ಇಲ್ಲೇ ಐತೇವ, ಭಾಳ ದೂರೇನಿಲ್ಲ, ಒಂದು ನಾಲ್ಕು ಐತಿ ಅಷ್ಟೇ. ಹಾಂ, ಪಾಪ ಬಸರು ಬೇರೆ ಏನು ಅಲ್ಲ. ಎಲ್ಲಿ ಪರಿಮಳಕ್ಕ ನಿಮ್ಮೇನು ಈಕೆನಕ್ಕಿ ಸಂಬಂಧಿಕರೇನಕ್ಕಿ? ಇಲ್ರಿ, ನಿನ್ನೆ ಹುಡ್ಕೊಂತ ಬಂದಾಗ ಲೇಟ್ ಆಗಿತ್ತು, ಹಸು ಬೇರೆ ಆಗಿ ತಿರಿ ತಿರುಗಿ ಬಿದ್ದು ಬಿಟ್ಟಿನ್ರಿ. ಬೆಳ್ಳಾನ ನಂತರ ಅಕ್ಕನ ಕರ್ಕೊಂಡೋಗಿ ಅಲ್ಲೇ ಅವ್ರ ಮನ್ಯಾಗ ಇಟ್ಕೊಂಡು ಊಟ ಗೀಟ ಎಲ್ಲ ಕೊಟ್ಟು ಅಲ್ಲೇ ಇಟ್ಕೊಂಡಿಡ್ರಿ. ನಾನು ಸ್ವಂತ ಅಕ್ಕ ಅನ್ಕೋ, ಇನ್ನು ಮುಂದೆ ನಾ ಅದನ್ನು ಹಂಗೆ ಹಿಂಗ ಅಂತ ಹೇಳಿರ್ರಿ. ನಮ್ಮ ಅವರ ಸಂಬಂಧ ಚಾಲೂ ಆತ್ರಿ ಅಲ್ಲಿಂದ. ಅದಕ್ಕೆ ನಿಮ್ಮ ಬಗ್ಗೆ ಹೇಳ್ರಿ, ಶಾಂತಕ್ಕಂತದಾಳು, ಆಕಿನ ಹೋಗಿ ಕೇಳು, ಆಕಿಗೆ ಎಲ್ಲರಿಗೂ ಗೊ ಬಗ್ಗೆ ಗೊತ್ತಿರ್ತೈತಿ, ಆಕಿ ಎಲ್ಲಾರ್ದು ಹೇಳೇ ಹೇಳ್ತಾಳ ಅಂತಂದ್ರು. ಅದಕ್ಕೆ ಎಲ್ಲೈತೆ ಅವ್ರ ಮನೆ ಅಂದ್ರೆ ಹಿಂಗೆ ಹೋಗಿ ಹಿಂಗೆ ತಿರುಗಂದಿದ್ಲು, ಬನ್ನಿರಿ. ಈಗ ಅವ್ರ ಮನೆ ಎಲ್ಲಿ ಕರ್ಕೊಂಡು ತೋರಿಸ್ತಾರನಾಕ, ಇಲ್ಲ ಅಂದ್ರೆ ನೀವು ಹೇಳ್ಬೇಕಿದ್ರೆ ನಾನು ಹೋಗ್ಕನಂತಿಗೋ. ಅಯ್ಯ ಸರಿ ನಡಿ, ನಾನೇನೋ ಅವ್ರ ತಂಗಿನೋ ಅನ್ಕೊನಿ, ಅವ್ರ ತಂಗಿಗೆ ಎಷ್ಟು ಗೊತ್ತಿಲ್ಲೇನಂತೇಳಿ. ನಡಿ, ನಾನು ಕರ್ಕೊಂಡು ಹೋಗಿ ತೋರಿಸ್ ಬರ್ತಾನೆ. ಪೂಜೆ ಮಾಡ್ಬೇಕನ್ನಿ, ಮತ್ತು ನಿಮ್ಗೆ ಲೇಟ್ ಆಗ್ತತಿ, ಮತ್ತು ನಡಿ ಕರ್ಕೊಂಡು ಹೋಗ್ತಾನೆ. ಹಿಂಗೋಗಿ ಹಂಗೋದ್ರ ಅದ ಅವ್ರ ಮನೆ ತೋರ್ಸಿದಾಕಿನಂದ್ರೆ ಪಟ್ ಅಂತ ಬಂದ ನಾನು ಪೂಜೆ ಗೀಜೆ ಮಾಡ್ಬೇಕವಾ, ಹೊಲಕ್ಕೆ ಹೋಗ್ಬೇಕು ಅದಕ್ಕೆ. ಆತ್ರಿ ಚಿಕ್ಕು, ನಿಮ್ಮಿಂದ ಭಾಳ ಉಪಕಾರ ಆತ್ ನನಗೆ. ಕರ್ಕೊಂಡು ಹೋಗ್ರಿ ಚಿಕ್ಕವ. ಈಗ ಕರ್ಕೊಂಡು ಹೋಗಂತಿದಿ, ಮತ್ತೆ ಇನ್ನ ಕುಂತದಿಯಲ್ಲ, ಏ ಮ್ಯಾಲ ನಡಿ ಹೋಗುನು. ಹ್ಞೂ ಹೊಂಟ್ಬಿಟ್ಲ ಅತ್ಯಾರ, ನೀವು ಹೊಂಟ್ರೇನ? ಹ್ಞೂ, ಪಾಪ ಹುಡುಗಿಗೆ ಮನಿ ಅಂತ ಹೋಗಿ ತೋರಿಸ್ಬರ್ತಾನೆ. ಇಲ್ಲೇ ನಮ್ಮ ಇವ್ರ ಮನಿ ಯವ್ವ, ಯಾರಕಿ ಶೈಲಜಾ ಅವ್ರ ಮನಿ ಶೈಲಜಾ ಅವ್ರ ಮನಿ ತೋರಿಸ್ಬೇಕಂತ ಹೋಗಿ ತೋರಿಸ್ ಬರ್ತಾನ. ನಿಂಗೆ ಗೊತ್ತಿಲ್ಲೇನ? ಕೇಳಿದ್ರಿ ಇಲ್ಲ ಅಂತ ಹೇಳಿದಂತ. ಅವರು ರಾಜೇಶ್ವರಿ ಅಂದ್ರ ರಾಜೇಶ್ವರಿ ಬಗ್ಗೆ ನನಗೇನು ಗೊತ್ತ್ರಿ? ನನಗೆ ಗೊತ್ತಿಲ್ಲ. ಶೈಲಜಾ ಚಿಗೋ ಅಂದಿದ್ರೆ ಹೇಳ್ತಿದ್ನಂತ. ಅವರು ರಾಜೇಶ್ವರಿ ರಾಜೇಶ್ವರಿ ಅಂದ್ರು, ನನಗೆ ಅವ್ರ ಬಗ್ಗೆ ಗೊತ್ತಿಲ್ಲ, ಅದಕ್ಕೆ ಗೊತ್ತಿಲ್ಲ. ನೀ ಆ ತೋರಿ ತೋರಿಸ್ ಬರ್ರಿ. ಪಾಪ ಅವರು ಬಸ್ರು ಬೇರೆ ಅದಾರು, ಮೊದಲ ನಿನ್ನೆ ತಿಳಿಸಿ ತಿರುಗಿ ಬಿದ್ದು ಬಿಟ್ಟಿದ್ರಂತ. ಮತ್ತು ಪಾಪ ಎಲ್ಲರ ಬಿದ್ದಿದ್ದಾರೆ. ಮನೆ ಮುಂದೆ ಹೋಗಿ ಬಿಟ್ಟು ಬಂದ್ಬಿಡ್ರಿ. ನಾನು ಬಡ ಬಡ ರೊಟ್ಟಿ ಅದು ಇನ್ನೇ ಆಡದಾವ, ಅದಕ್ಕೆ ನಾನು ನಿಮ್ಗೆ ತಾಟ್ ಹಚ್ಚಲ್ಲ ಅಂತ ಕೇಳಕ್ಕೆ ಬಂದಿದ್ನಿ. ಬ್ಯಾಟ್ ತಗೋ, ಆಕಿಗೆ ಮನೆ ತೋರಿಸಿ ಬರ್ತಾನಂತ. ನೀ ಅಡ್ಡ ಮಟ ಊಟ ಕಟ್ಟಿಟ್ಬಿಡು, ಬಂದಾಕಿನ ಪೂಜೆ ಆಟ್ ಮಾಡಿ ಹೊಲಕ್ಕೆ ಹೊಕ್ಕನ್. ಹ್ಞೂ ಆತ್ರತಿ. ಯಾವ ಹುಡುಗಿ, ಇದ ಮನಿ ನೋಡ್ವಾ, ಇಲ್ಲೇ ಇರುವುದು ರಾಜೇಶ್ವರಿ. ಆ ಆಕೆ ಆಕೆ ಗಂಡ ಇಲ್ಲಿ ಊರಿಗೆ ಬಂದಾರ, ನಿನಗೆ ಗೊತ್ತಿಲ್ಲೇನ? ಗೊತ್ತೈತಿದು, ಅದಕ್ಕೆ ಮತ್ತೆ ಹುಡುಕೊಂತ ಬನ್ನಿ. ಆ, ಮ್, ನೀವು ನೋಡ್ರೇನ? ಅಯ್ಯೋ ಏನು ಕೇಳ್ತೀವ, ಮೊನ್ನೆ ಹೊಲದಾಗ ಎರಡು ಕೋಳಿ ಡ್ಯಾನ್ಸ್ ಮಾಡತ್ತಾವ ನಮ್ಮ ಹೊಲದಾಗ. ಅದಕ್ಕೆ ಇಲ್ಲೇನು ಮಾಡತ್ತೀವ ರಾಜಿ ಅಂತಂದ್ರೆ, ಅಯ್ಯ ನಮ್ಮ ಮನೆಯವ್ರ ನಾನು ಕುಡಿ ಚಂದ ಇತ್ತಲ್ಲ ವಾತಾವರಣ, ಹಂಗ ಹಾಡ ಹಾಡತ್ತಿದ್ದು ಅಂತ ಅಂದ್ಲು. ಆತಾತು ಹಾಡಂತೇಳಿ ನಾನು ಹೋದ್ನಿವ. ಮತ್ತೇನು ಏನು ಮಾಡೋದು, ಏನು ನೋಡಕತ್ತೈತಿ ಗಂಡ ಹೆಂಡ್ತಿದ ಮಾಡೋದನ್ನ ನಮ್ಗೆ ಒಂಥರ ಮುಜುಗರ ಅನಿಸ್ಬಿಡ್ತು. ಅದಕ್ಕೆ ನಾನು ಹೋಗ್ಬಿಟ್ನಿ ಅಲ್ಲಿಂದ. ನಾನು ಹೋಗ್ಲಿಲ್ಲ, ಅವರ ಹೋಗ್ಬಿಟ್ರು ಮನೆಗೆ ಹೋಗ್ಕೋ ಲೇಟ್ ಆಗೈತೆ ಅಂತೇಳಿ. ಚಿಗವ್ವ, ಇದನ್ರಿ ಅವ್ರ ಮನೆ. ನನಗೆ ಭಾಳ ಖುಷಿ ಆತ್ರಿ, ನೀವು ನನಗೆ ಇಲ್ಲಿ ಮಠ ಬಂದು ಮನೆ ತೋರಿಸಿರ್ಲ. ನಿಮ್ಗೆ ಹೆಂಗೆ ಹೇಳಬೇಕು, ನಮಸ್ಕಾರ thanks ಅಂತೇಳಿ ಆ, ನಮ್ಮ ಮನಸ್ಸಿಂದ ಹೇಳಕತ್ತನ್ರಿ. ಭಾಳ ಖುಷಿ ಆತು ನನಗೆ, ನಿಮ್ಮಿಂದ ಎಷ್ಟು ಸಹಾಯ ಆತು ಅನ್ಕೋತೀರಿ ಗೊತ್ತೇನ? ಭಾಳ ಖುಷಿ ಆತ್ರಿ ನನಗೆ. ನಿಮ್ಮಂಥವ್ರು ಈ ಭೂಮಿ ಮೇಲೆ ಇರ್ತಾರಲ್ಲ, ನನಗೆ ಹೆಂಗೆ ಹೇಳ್ಬೇಕು ಅನ್ನೋದು ಗೊತ್ತಾಗತ್ತೆ. ನಿಮ್ಮ ಋಣ ನಾನು ಸಾಯಿವರೆಗೂ ಮರೆಯೋಕೆ ಆಗಂಗಿಲ್ಲ ರೀ. ನಿಮ್ಗೆ ಆ ದೇವರು ಎಲ್ಲ ಇನ್ನೂ ಆರೋಗ್ಯ ಆಶ್- ಆಯುಷ್ಯ ಎಲ್ಲನೂ ಕೊಡ್ಲಿ ಅಂತ ಆ ದೇವ್ರ ಹತ್ರ ನಾ ಬಿಡ್ಕೋತೇನೆ ರೀ. ಚಿಗು, ಭಾಳ thanks ರೀ ಚಿಗು. Thanks thanks ಅಂದ್ರೆ ಏನು? ಅದೇನೋ thanks taxi ಗೀಕ್ಸಿ ಇಂಥವೆಲ್ಲ ನಮಗೆ ಗೊತ್ತಿಲ್ಲವ. ಹ್ಞೂ <laughs> ಆತಾತ್ ತಗೋ, ಅದ ಅವ್ರ ಮನಿ, ಹೋಗು. ನೀವು ಬರ್ರಿ ಚಿಗು ಒಳಗೆ ಹೋಗು ಅಂದ್ರೆ. ಹಿಂಗೆ ಹೇಳಿಲ್ಲೇನ ಆಗ? ನಾನು ಇನ್ನು ಹೊಲಕ್ಕೆ ಹೋಗ್ಬೇಕು, ನೀನು ಹೋಗು, ನಾನು ಮತ್ತೆ ಬರ್ತಾನಂತ. ಇಲ್ಲೇ ಇರ್ತೀಯೇನು? ಓಕೆ ನೋಡ್ಬೇಕ್ರಿ ಚಿಗು ಹೆಂಗಾಕತ್ತಂತೇಳಿ ನೋಡಿ ಕ್ಯಾಸ ಇದನ್ನ ಮಾಡ್ಬೇಕ್ರಿ. ಹೋಗುವಾಗ ಪರಿಮಳಕ್ಕ ಮನೆಗೆ ಹೋಗಿ ಭೇಟಿಯಾಗಿ ಹೋಗ್ಬೇಕ್ರಿ. ಹೌದೇನ? ಆಯ್ತು ಆಯ್ತು ಹೋಗಂಗಾರ, ನಾನು ಹೋಗಿ ಬರ್ತೇನೆ, ಹುಷಾರ. ಹ್ಞೂ ಆಯ್ತು ಬೇ ಚಿಗು, ಹೋಗಿ ಬರ್ರಿ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಚಲೋ ಅದ್ರಿ ಅಂತ ಅನ್ಕೊಂಡಿನಿ. ನಮ್ಮ ಹಳ್ಳಿ ರೈತನ ಬಡ ಜೀವನದ ಕತೆ ಯಾವ ರೀತಿ ಬರಾಕತ್ತತಿ ಮತ್ತು ಹೆಂಗೆ ಬರಾಕತಿ ಈಗ ನೋಡ್ರಿ. ಇಷ್ಟೊತ್ತನ ಅವ್ರ ಅವ್ವಗ ಸತ್ಯ ಗೊತ್ತಾತು. ಈಗ ನಮ್ಮ ಗೀತಾ ಬರಾಕತ್ತಾಳು. ಇನ್ನು ಏನೇನು ಆಗ್ತತಿ ಅನ್ನೋದು ಮುಂದೆ ಎಪಿಸೋಡ್ನಾಗ ನೋಡ್ರಿ. ಮತ್ತು ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿರಿ, ವ್ಯೂಸ್ ಜಾಸ್ತಿ ಬರಲಿ ಅಂತ ಕೇಳ್ಕೊತೇನೆ. ಹಂಗೆ ತಾಯಿ ಇಲ್ಲದ ತವರೂರು ಕೂಡ ನೋಡ್ರಿ, ಆರ್ ಎನ್ ಕಾರ್ಟೂನ್ ರಾಯಚೂರು ಚಾನಲಲ್ಲಿದೆ. ಸೊ ಪ್ಲೀಸ್ ಹೋಗಿ ವಿಸಿಟ್ ಮಾಡಿ ಅಂತ ಹೇಳ್ತಾ, ಪ್ಲೀಸ್ ಎಲ್ಲರೂ ವಿಡಿಯೋ ನೋಡಬೇಕಾದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಅವ್ರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಟೈಪ್ ಮಾಡಿ ಅಂತ ಹೇಳ್ತಾ, ನಾನು ವಿಡಿಯೋ ನೋಟಿಫಿಕೇಶನ್ ಫಸ್ಟ್ ನಿಮಗೆ ಬರುತ್ತೆ, ಸೊ ನೀವು ವಾಚ್ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.